ಹಾಯ್, ನಮಸ್ತೆ ಎಲ್ಲರಿಗೂ. ಪ್ಲೀಸ್ ಏಂಜಲ್ಸ್ ಗೈಡೆನ್ಸ್ ಏನಿರುತ್ತೆ ನೋಡೋಣ ಬನ್ನಿ. ನೀವೇನೋ ಏನಾದರೂ ಅಂದ್ಕೊಳ್ಳಿ, ಏನಾದರೂ ಪ್ರಶ್ನೆ ಕೇಳ್ಕೊಳ್ಳಿ, ಯಾವಾಗ ಆಗ್ಬೋದು ಅಂತ. Okay, thank you angels. Thank you angels. Please ಏನಾದರೂ ಪ್ರಶ್ನೆ ಕೇಳ್ಕೊಂಡ್ರಾ? ಹಾಗಾದರೆ ಮೂರು ಕಾರ್ಡ್ ಇದೆ ನೋಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ, ಏನು ಬರುತ್ತೆ ಅಂತ ಹೇಳೋಣ. Only angels guidance. Okay, first one ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ? ಫರ್ಗ್ಯೂನೆಸ್ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Second one, ask for help from others. Third one, not the right time. ಮೂರಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ವಿತ್ ಗೈಡೆನ್ಸ್ ನೋಡೋಣ, ಏಂಜಲ್ಸ್ ಗೈಡೆನ್ಸ್ ಏನು ಬರ್ಬೋದು ಅಂತ. ಓಕೆನಾ? ಫಸ್ಟ್ ಒನ್ ಫರ್ಗ್ಯೂನೆಸ್, ಕ್ಷಮಿಸ್ಬಿಡ್ಬೇಕಂತ ನೋಡಿ. ಪ್ಲೀಸ್ ನೋ, ನೀವೇನು ಅಂದ್ಕೊಂಡಿದ್ರಲ್ಲ ಅದಕ್ಕೆ ನೋ. ಇನ್ನೊಂದು ಕಾರ್ಡ್ ಕಾರ್ಡ್ ಪ್ಲೀಸ್ ಏಂಜಲ್ಸ್, ಇನ್ನೊಂದು card please. Choose a new direction. ಇನ್ನೊಂದು ಕಾರ್ಡ್ ನೋಡೋಣವಾ? Okay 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 okay, thank you thank you thank you thank you thank you thank you. ನೋಡಿ, ಇಷ್ಟೊಂದು ಕಾರ್ಡ್ ಕೊಟ್ಬಿಟ್ಟಿದ್ದಾರೆ angels. Within the next few weeks. Thank you. Listen to your intuition. Okay, thank you. It's up to you, ನಿಮಗೆ ಬಿಟ್ಟಂಥ ವಿಷಯ. ನೆಕ್ಸ್ಟ್ ಲುಕ್ ಫಾರ್ ಸೈನ್. ಓಕೆನಾ? ಫಸ್ಟ್ ಒನ್ ಇದು, ಇದು ಸೆಕೆಂಡ್ ಒನ್ ಯಾರು ಆಯ್ಕೆ ಮಾಡ್ಕೊಂಡಿದ್ರ? Ask for helps, help others. ಅವ್ರಿಗೇನು ಹೇಳ್ಬೋದು? Please angels, second one please answer me. Angels, angels. Okay, thank you. Perfect timing. Okay, helpful people, ನಿಮಗೆ ಸಹಾಯಕರನ್ನ ಕಳಿಸ್ತಾ ಇದ್ದಾರೆ. Within the next few months, within the next few months big happy change ಬರೋದ್ರಲ್ಲಿದೆ. ಓಕೆನಾ? The situation will improve. ಇದಕ್ಕೆ ಇನ್ನೊಂದು ಕಾರ್ಡ್ ನೋಡೋಣ, ಏನು ಹೇಳ್ಬೋದು ಏಂಜಲ್ಸ್? ಇನ್ನೊಂದು ಕಾರ್ಡ್ ಪ್ಲೀಸ್ ಏಂಜಲ್ಸ್. ಸಾಕು. Okay, thank you angels. Not the right time. ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆ ಏಂಜಲ್ಸ್ ಏನು ಹೇಳ್ಬೋದು ನೋಡೋಣ. ಓಕೆನಾ?
Please angels. Oh, okay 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 thank you. ಯಾರಿದು not the right time ಆಯ್ಕೆ ಮಾಡ್ಕೊಂಡಿದ್ರಲ್ಲ, ಅವ್ರಿಗೇನು ಹೇಳ್ತಾ ಇದ್ದಾರೆ? ಬಿ ಅಸರ್ಟಿವ್, ಓಕೆನಾ? ಅಪಾರ್ಚುನಿಟಿ ಬರೋದ್ರಲ್ಲಿದೆ ನೋಡಿ. ಅಬಂಡೆನ್ಸ್, ಎಸ್, ನೀವು ಅಂದ್ಕೊಂಡು ಆಗುತ್ತೆ, ಓಕೆನಾ? ರೊಮ್ಯಾನ್ಸ್ ಬರೋದ್ರಲ್ಲಿದೆ. Let go ಮಾಡಿಬಿಡಿ, ಆಯಿತಾ? ಹಳೆದನ್ನೆಲ್ಲ ಬಿಟ್ಟಾಕ್ಬಿಡಿ ಅದನ್ನ. ಎಸ್, ಏಂಜಲ್ಸ್ ಗೈಡೆನ್ಸ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. Please like, share, subscribe my channel. Thank you.